Audio Jungle. Audio Jungle.
Doctor B R ಅಂಬೇಡ್ಕರ್ ಅವರ ಕುರಿತು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ನೀಡಿರುವ ವಿವಾದಾತ್ಮಕ ಹೇಳಿಕೆಯನ್ನು ಖಂಡಿಸಿ ಪ್ರತಿಭಟನೆ ನಡೆಸಲಾಯಿತು. ಗದಗ ಜಿಲ್ಲೆಯ ಮುಂಡರಗಿ ಪಟ್ಟಣದಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಕುರಿತು ವಿವಾದಾತ್ಮಕ ಹೇಳಿಕೆ ನೀಡಿರುವುದನ್ನು ಖಂಡಿಸಿ ಮುಂಡರಗಿ ಪಟ್ಟಣದಲ್ಲಿ ಅಂಬೇಡ್ಕರ್ ಅಭಿಮಾನಿ ಬಳಗದ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಪಟ್ಟಣದ ಕೊಪ್ಪಳ ವೃತ್ತದಲ್ಲಿ ಜಮಾಯಿಸಿದ್ದ ಪ್ರತಿಭಟನಾಕಾರರು ಗದಗ ಮುಂಡರಗಿ ರಸ್ತೆಯನ್ನು ತಡೆದು ಅಮಿತ್ ಶಾ ವಿರುದ್ಧ ಘೋಷಣೆಯನ್ನ ಕೂಗಿದರು. ಅಮಿತ್ ಶಾ ಅವರನ್ನ ತಕ್ಷಣವೇ ಕೇಂದ್ರ ಸಂಪುಟದಿಂದ ಕೈ ಬಿಡಬೇಕು ಹಾಗೂ ಸಚಿವ ಸ್ಥಾನದಿಂದ ವಜಾಗೊಳಿಸಬೇಕು. ಅಮಿತ್ ಶಾ ಹೇಳಿಕೆ ಅಂಬೇಡ್ಕರ್ ಅವರಿಗೆ ಅಪಮಾನ ಎಸಗುವ ಹೇಳಿಕೆಯಾಗಿದ್ದು, ಸಂವಿಧಾನದ ಅಡಿಯಲ್ಲಿ ಮೀಸಲಾತಿ ಪಡೆದು ಬದುಕ್ತಾ ಇರುವ ಅಮಿತ್ ಶಾ ಅವರನ್ನ ಈ ದೇಶದ ಪೌರತ್ವವನ್ನು ರದ್ದು ಮಾಡಿ ಗಡೀಪಾರು ಮಾಡಬೇಕು ಅಂತ ಆಗ್ರಹಿಸಿದರು. ಇದೇ ವೇಳೆ ಅಮಿತ್ ಶಾ ಭಾವಚಿತ್ರಕ್ಕೆ ಬೆಂಕಿ ಹಚ್ಚಿ ಪ್ರತಿಭಟನಾಕಾರರು ತಮ್ಮ ಆಕ್ರೋಶವನ್ನು ಹೊರಹಾಕಿದ್ರು. ನಂತರ ರ್ಯಾಲಿ ಮೂಲಕ ತಹಶೀಲ್ದಾರ್ ಕಚೇರಿಗೆ ತೆರಳಿ ತಹಶೀಲ್ದಾರರಿಗೆ ಮನವಿ ಸಲ್ಲಿಸಿದರು. ಈ ಒಂದು ಸಂದರ್ಭದಲ್ಲಿ ಲಕ್ಷ್ಮಣ್ ತಗಡಿನಮನಿ, ಚಂದ್ರಶೇಖರ್ ಪೂಜಾರ್, ಸೋಮಣ್ಣ ಹೈತಾಪುರ್, ನಿಂಗರಾಜ್ ಹಾಲಿನವರ್, ಅಡಿವೆಪ್ಪ ಚಲವಾದಿ, ರಾಯಮಣ್ ಸಾಬ ಕೆ ಒಂಟಿ, ಬಸವರಾಜ್ ನವಲಗುಂದ, ಮಹೇಶ್ ಹಾಲಿನವರ್, ಸಂತೋಷ್ ಹಡಗಲಿ, ಸದೇವಪ್ಪ ಡಂಬಳ್, ಶಿವು ಪೂಜಾರ್ ಮುಂತಾದವರು ಪಾಲ್ಗೊಂಡಿದ್ದರು.
ಅದೇ ರೀತಿಯಾಗಿ ಯಾವುದೇ ಪಕ್ಷಗಳಾಗಿರ್ಲಿ, ಕಾಂಗ್ರೆಸ್ ಆಗಿರ್ಲಿ, ಬಿಜೆಪಿ ಆಗಿರ್ಲಿ, ಜೆಡಿಎಸ್ ಆಗಿರ್ಲಿ, ಆಮ್ ಆದ್ಮಿ ಆಗಿರ್ಲಿ, ಇನ್ನುಳಿದ ಎಲ್ಲಾ ಪಕ್ಷಗಳು ಪಕ್ಷಗಳಿಗೂ ಕೂಡ ನಾವು ಈ ಮೂಲಕ ಎಚ್ಚರಿಕೆ ಕೊಡೋದೇನಂದ್ರೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನಮಗೆ ದೇವರು. ಬರ್ದುಟ್ಕೊಂಡ್ಬಿಡ್ರಿ, ನಮ್ಗೇನವರು ಬರೆಯಲ್ಲ, ದೇವರೇ. ನೀವು ಮತ್ತೆ ಅದಕ್ಕೊಂದು ಇನ್ನೊಂದು ಅರ್ಥ ಕೊಡಕ್ ಹೋಗ್ಬಿಡ್ರಿ. ಆ ದೇವರ ಸ್ವರೂಪವನ್ನು ನಾವು ಆರಾಧನೆ ಮಾಡೋ ಭಕ್ತರಿದ್ದೀವಿ ಭಾರತದಲ್ಲಿ. ದಯವಿಟ್ಟು ನಿಮ್ಮ ಹೇಳಿಕೆ ಮಾಡ ನೀಡುವ ಮುಖಾಂತರ ಅದು ಸಾಮಾನ್ಯವಾಗಿ ಸಾಮಾಜಿಕವಾಗಿ ಒಂದು ಸಮಾಜದ ಅಭಿವೃದ್ಧಿಗೋಸ್ಕರ ಇರಬೇಕು ಹೊರತು ಒಂದು ದೇಶಕ್ಕೆ ಅವಮಾನ ಆಗುವಂತ, ದೇಶದ್ರೋಹಿ ಮಾಡುವಂತ ಕೆಲಸ ಆಗ್ಬಾರ್ದು ಅಂತಂದು ಈ ಮೂಲಕ ನಾವೆಲ್ಲರಿಗೂ ನಿಮ್ಗೆ ಎಚ್ಚರಿಕೆ ನೀಡ್ತಾ ಇದೀವಿ. ಹಾಗಾಗಿ ಯಾವುದೇ ಪಕ್ಷ ಇರಲಿ, ಅಭಿಮಾನಿಗಳು ಮಾನ್ಯ ತಾಲೂಕು ದಂಡಾಧಿಕಾರಿಗಳ ಮೂಲಕ ಎಚ್ಚರಿಕೆ ಕೊಡ್ತಾ ಇದೀವಿ ಸರ್ಕಾರಗಳಿಗೆ. ಕೂಡಲೇ ಅವರ ದೇಶದ್ರೋಹಿ ಮಾಡಿ ಗಡಿಪಾರು ಭಾರತದಿಂದ ಮಾಡಲೇಬೇಕು. ಮಾಡಲಿಲ್ಲ ಅಂದ್ರೆ ಅಂಬೇಡ್ಕರ್ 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 ಅಂಬೇಡ್ಕರ್.